ನಮಸ್ಕಾರ ವೀಕ್ಷಕರಿಗೆ, ND plus ವಾರ್ತೆಗೆ ಸ್ವಾಗತ.
ಕರ್ತವ್ಯದ ವೇಳೆ ಪ್ರಾಣಬಿಟ್ಟ ಕಾರವಾರದ ಸೈನಿಕ ಸಕಲ ಗೌರವದೊಂದಿಗೆ ಅಂತ್ಯಕ್ರಿಯೆ. ಕಳೆದ 25 ವರ್ಷಗಳಿಂದ ಭಾರತೀಯ ಸೈನ್ಯದಲ್ಲಿದ್ದ ಕಾರವಾರದ ವಿಜಯ ಥಾಮ್ಸೆ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಕರ್ತವ್ಯದ ಅವಧಿಯಲ್ಲಿಯೇ ಅವರು ಕೊನೆ ಉಸಿರೆಳೆದಿದ್ದಾರೆ. 44 ವರ್ಷದ ವಿಜಯ್ ಥಾಮ್ಸೆ ಅವರು ಕಾರವಾರದ ಕೋಡಿಬಾಗದವರಾಗಿದ್ದರು. 19ನೇ ವಯಸ್ಸಿನಲ್ಲಿ ಅವರು ಸೇನೆ ಸೇರಿದ್ದರು. ಪಂಜಾಬ್ ಫ್ರಂಟ್ಲೈನ್ ಬಟಾಲಿಯನ್ನಲ್ಲಿ ಅವರು ನಾಯಕ್ ಸುಬೇದಾರ್ ಆಗಿದ್ದರು. ಇನ್ನು 3 ವರ್ಷದಲ್ಲಿ ಅವರು ಸೇವೆಯಿಂದ ನಿವೃತ್ತರಾಗುವವರಿದ್ದರು. ಸೈನ್ಯದ ಪರೇಡ್ ವೇಳೆ ಅವರು ಅಸ್ವಸ್ಥರಾಗಿದ್ದು, ಎದೆನೋವಿನಿಂದ ಕುಸಿದು ಬಿದ್ದರು. ಅವರನ್ನು ಇನ್ನಿತರ ಸೈನಿಕರು ಸೇರಿ ಆಸ್ಪತ್ರೆಗೆ ಕರೆದೊಯ್ದರು. ಆದರೆ ಆಸ್ಪತ್ರೆ ಸೇರುವ ಮುನ್ನವೇ ವಿಜಯ್ ಥಾಮ್ಸೆ ಪ್ರಾಣಬಿಟ್ಟರು. ಗುರುವಾರ ಅವರ ಅಂತ್ಯಕ್ರಿಯೆಯನ್ನು ಕಾರವಾರದ ನಂದನ್ಗದ್ದ ರುದ್ರಭೂಮಿಯಲ್ಲಿ ಜಿಲ್ಲಾಡಳಿತದಿಂದ ಸಕಲ ಗೌರವದೊಂದಿಗೆ ನಡೆಯಿತು.
ಹಲೋ. कशाला दोस्त.